ಆತ್ಮೀಯ ರೈತ ಬಾಂಧವರೆಲ್ಲರಿಗೂ ನಮಸ್ಕಾರ. ವಿಶ್ರುತ ಆಗ್ರೋ ಇಂಡಸ್ಟ್ರೀಸ್ ಕುಂದಾಪುರ. ನಾವು ಫಿಶ್ ಬೇಸ್ ಫರ್ಟಿಲೈಸರ್ನ ಮ್ಯಾನುಫ್ಯಾಕ್ಚರ್ ಮಾಡ್ತಾ ಇದ್ದೇವೆ. ಹಾಗೆ ಸೊಸೈಟಿಗಳ ಮುಖಾಂತರ ಮತ್ತು FPOಗಳ ಮುಖಾಂತರ ಮಾರಾಟವನ್ನು ಮಾಡ್ತಾ ಇದ್ದೇವೆ. ಸೊ ಈಗಾಗಲೇ ನಾನು ನಮ್ಮ 4 ಪ್ರಾಡಕ್ಟಿನ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೇನೆ. ಇವತ್ತು ನಾನು ಮರೀನ್ ಲಿಕ್ವಿಡ್ ಪ್ಲಸ್ ಬಗ್ಗೆ ಹೇಳಿಕೊಟ್ಟಿದ್ದೇನೆ. ಸೊ ಮೆರಿನ್ ಲಿಕ್ವಿಡ್ ಪ್ಲಸ್ ಒಂದು ಮೀನಿನ ಮೂಲವನ್ನು ಹೊಂದಿರುವಂತಹ ಗೊಬ್ಬರ. ಸೊ ಅದು ಲಿಕ್ವಿಡ್ ರೂಪದಲ್ಲಿ ಇರುತ್ತೆ. 1 ಲೀಟ್ರು ನಿಮಗೆ ಅವೈಲೇಬಲ್ ಇರುವಂಥದ್ದು. ಸೊ ಅದನ್ನು ನೀವು 100 ಲೀಟ್ರ್ ನೀರಿಗೆ ಮಿಕ್ಸ್ ಮಾಡಿ ಅಥವಾ 200 ಲೀಟ್ರ್ ನೀರಿಗೆ ಮಿಕ್ಸ್ ಮಾಡಿ ನೀವು ಸ್ಪ್ರೇ, ಡ್ರಿಪ್ಪು, ಡ್ರಂಚ್ ಮೂರನ್ನು ಕೂಡ ಮಾಡ್ಕೋಬೋದು. ಸೊ ನಮ್ಮ ಮೀನಿನ ಗೊಬ್ಬರಗಳು ಏನಿದ್ದಾವೆ, ಚೀಲದದ್ದು 40 kg 50 kg bag ಏನಿದೆ, ಪ್ರೋಮೋ, NPK, potash ಮತ್ತು ಫಿಶ್ ಮೀಲ್, ಬೋನ್ ಮೀಲು, ಇವನ್ನು ನೀವು ಕೆಮಿಕಲ್ ಒಟ್ಟಿಗೆ ಮಿಕ್ಸ್ ಮಾಡಿ ಹಾಕ್ಬೋದು. ಬಟ್ ಈ ಏನು ಮೆರಿನ್ ಲಿಕ್ವಿಡ್ ಪ್ಲಸ್ ಏನಿದೆ ಅದನ್ನು ಮಾತ್ರ ನೀವು ಸಿಂಗಲ್ ಆಗಿ ಸ್ಪ್ರೇ ಮಾಡಬೇಕಾಗುತ್ತೆ. ಯಾವುದೇ ರೀತಿಯಾದಂತಹ ಕೆಮಿಕಲ್ ಒಟ್ಟಿಗೆ ಮಿಕ್ಸ್ ಮಾಡೋಂಗೆ, ಕೆಮಿಕಲ್ ನೀವು ಹುಳ ಔಷಧಿ ಹೊಡಿತಾ ಇರ್ತೀರ, ಕಳೆ ಔಷಧಿ ಹೊಡಿತಾ ಇರ್ತೀರ, ಸೊ ಅದರೊಟ್ಟಿಗೆ ಯಾವುದೇ ಕಾರಣಕ್ಕೂ ಮಿಕ್ಸ್ ಮಾಡೋಂಗಿಲ್ಲ. ಇದೊಂದೇ ಸಪ್ರೇಟಾಗಿ ನೀವು ಸ್ಪ್ರೇ ಅಥವಾ ಡ್ರಿಪ್ ಅಥವಾ ಡ್ರಂಚಲ್ಲಿ ಮೂಲಕ ಕೊಟ್ಕೊಳ್ಬೇಕಾಗಿರುತ್ತೆ. ಸೊ ಇದನ್ನು ಕೊಟ್ಟಾಗ ಗಿಡದಲ್ಲಿ ಆಗುವಂಥ ಬದಲಾವಣೆ ಏನಂದರೆ ಹೂ ಕಾಯಿ ಚೆನ್ನಾಗಿ ಕಚ್ಚುತ್ತೆ, ಗಿಡದ ಬೆಳವಣಿಗೆ ಚೆನ್ನಾಗಾಗುತ್ತೆ, ಮತ್ತು ನಿಮಗೆ ಒಳ್ಳೆ ಗ್ರೋತನ್ನು ಕಾಣುತ್ತೆ. ಸೊ ಹಚ್ಚ ಹಸಿರಿಂದ ಕೂಡುತ್ತೆ. ಸೊ ಒಳ್ಳೆ ಗಿಡ ಹೂ ಕಾಯಿ ಹೆಚ್ಚಾಗಿ ಕಚ್ಚಿ ನಿಮಗೆ ಒಳ್ಳೆ ಕ್ವಾಲಿಟಿ ಪ್ರಾಡಕ್ಟು ಮತ್ತು ಹೀಲ್ಡನ್ನು ಇನ್ಕ್ರೀಸ್ ಮಾಡುವಲ್ಲಿ ಸಹಾಯ ಆಗುತ್ತೆ. ಸೊ ಹಾಗಾಗಿ ಇದನ್ನು ನೀವು ಬಳಕೆ ಮಾಡ್ಕೊಳ್ಳಿ. ಸೊ 1 ಲೀಟ್ರು ನಮ್ಮ ಏನು ನಮ್ಮಲ್ಲಿ ಅವೈಲಬಲ್ ಇರುವಂಥ ಕ್ವಾಂಟಿಟಿ. ಸೊ ನೀವು ಹೆಚ್ಚಿನ ಮಾಹಿತಿಗಾಗಿ ನಮ್ಮನ್ನು ಸಂಪರ್ಕ ಮಾಡ್ಬೋದು. ಸೊ ಏನಾದರೂ ಡೌಟ್ ಇದ್ರಲ್ಲೂ ಕೂಡ ನೀವು ನಮ್ಮನ್ನು ಸಂಪರ್ಕ ಮಾಡ್ಬೋದು ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ನಮ್ಮ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನನ್ನ ನಂಬರ್ ಇರುತ್ತೆ, ಸಂಪರ್ಕಿಸ್ಬೋದು. ಧನ್ಯವಾದಗಳು.